ಪೌರಾಯುಕ್ತರೊಂದಿಗೆ ಸಂದರ್ಶನ ದಿನಾಂಕ 21 ನವೆಂಬರ್ 2025ರ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ RASHTRA DHWANI KANNADA NEWS ಪ್ರತಿನಿಧಿ ಆದಂತಹ ಶ್ರೀಮತಿ ಆಯಿಷಾ ಮುಖಾಶಿಯವರು ದಾಂಡೇಲಿಯ ಕೆಲವೊಂದು ಹೊಸ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಜನ ಮೆಚ್ಚುಗೆಗೆ ಪಾತ್ರರಾದ ದಾಂಡೇಲಿಯ ಪೌರಾಯುಕ್ತರಾದ ಶ್ರೀ ವಿವೇಕ್ ಬನ್ನೆ ಅವರ ಸಂದರ್ಶನವನ್ನ ಪಡೆದರು. ವರದಿ ಆಯಿಷಾ ಮುಖಾಶಿ, ಸ್ಥಳ ದಾಂಡೇಲಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ RASHTRA DHWANI NEWS KANNADA.
ಮುಗಿತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಸೊ ಮುಂದಿನ ಡಿಸೆಂಬರ್ನಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ಸಾಹೇಬರ ಕಡೆಯಿಂದ ನಾವು ಅದನ್ನು ಓಪನಿಂಗ್ ಮಾಡಿಸ್ತೀವಿ. ಅದು ನಗರಸಭೆಯಿಂದ ಆಗಲಿ ಅಥವಾ ನಮ್ಮ ಇಲಾಖೆಯಿಂದ ಆಗಲಿಲ್ಲ, ಬಟ್ ಬೇರೆ ಡಿಪಾರ್ಟ್ಮೆಂಟಿಂದ ನಾವು ಮಾಡಿಸ್ಕೊಂಡಿದ್ದೀವಿ.
ಅದ್ರದ್ದು ಖರ್ಚು ವೆಚ್ಚದ ಬಗ್ಗೆ ಸರ್.
ಅದೇ ಟೋಟಲ್ 1 ಕೋಟಿ ರೂಪಾಯಿ ಅಲೋಕೇಶನ್ ಆಗಿತ್ತು. ಅದರಲ್ಲಿ 86 ಲಕ್ಷ ರೂಪಾಯಿಗಳಿಗೆ ಟೆಂಡರ್ ಆಗಿದೆ. ಸೊ 86 ಲಕ್ಷ ರೂಪಾಯಿಗಳಿಗೆ ಅದು ಟೋಟಲ್ 74 ಪೋಲ್ಗಳನ್ನು ಅದರಲ್ಲಿ ಮೀಡಿಯಮ್ಮು, ಸೈಡು, ಟ್ಯೂಬು ಎಲ್ಲ ಸೇರಿ, ಬಲ್ಬ್ಸ್ ಎಲ್ಲ ಸೇರಿ 120 ವ್ಯಾಟೇಜ್ ಬಲ್ಬ್ ಇದೆ. ಸ್ವಲ್ಪ ಹೆಚ್ಚು ಬೆಳಕಿದ್ರೆ ಹೆಚ್ಚು ಚೆಂದ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ವ್ಯಾಟೇಜ್ ಸಂಖ್ಯೆ ಆ್ಯಕ್ಚುಲಿ ನಮ್ಗೆ ಯೂಶ್ವಲಿ 60-90 ವ್ಯಾಟ್ ಬಲ್ಬ್ ಹಾಕ್ತೀವಿ. ಬಟ್ ಅಲ್ಲಿ ಜೈನ್ ರೋಡ್ ಸ್ವಲ್ಪ ಮಹತ್ವದ ರೋಡ್, ದಾಂಡೇಲಿಯ ಪ್ರೈಮ್ ರೋಡ್ ಆಗಿರೋದ್ರಿಂದ, ಮೇನ್ ರೋಡ್ ಆಗಿರೋದ್ರಿಂದ ಅಲ್ಲಿ 120 ವ್ಯಾಟದ ಎರಡು ಸೈಡ್, ಅಂದರೆ ಟೋಟಲ್ 240 ವ್ಯಾಟೇಜ್ ಬಲ್ಬ್ಗಳನ್ನು ಹಾಕೊಂಡಿದ್ದೇವೆ.
ಹಾಂ ಸರ್, ಅದು ಎಲ್ಲಿಂದ ಯಾವ ರಸ್ತೆಯಿಂದ ಯಾವ ರಸ್ತೆ ಮಟ ಅಂತ ಸರ್?
ಪಟೇಲ್ ಸರ್ಕಲ್ನಿಂದ ಪ್ರಾರಂಭವಾಗಿ ನಮ್ಮ ಸುಭಾಷ್ ನಗರ ಕ್ರಾಸ್ ತನಕ ಟೋಟಲ್ ಜೈನ್ ರೋಡಿನ ಮೀಡಿಯನ್ ಡಿವೈಡರ್ ಇದೆ, ಆ ಡಿವೈಡರ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ.
ಹ್ಮ್.
ಅದೆಲ್ಲ ಮಾಡಿ ಇನ್ನೊಂದು 3 ಪೋಲ್ಸ್ಗಳು ಉಳಿದಿದೆ. ಅಂದರೆ 6 ಸೈಡ್ ಹಾಕ್ತೀವಿ, 6 ಕಡೆ. ಅಲ್ಲಿ ಹಿಂದೆ, ಅದರ ಹಿಂದೆ ನಮ್ಮ ಹಳೆಯ ರೋಡ್ ಕಡೆ ಇನ್ಸ್ಟಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ನಮ್ಮ ದಾಂಡೇಲಿ ಜನರು ಕೇಳ್ಕೊಳ್ಳೋದು ಏನಂದ್ರೆ ಸರ್, ನಮ್ಮ ಮಾಧ್ಯಮಕ್ಕೆ ಅವರು ಕೇಳ್ಕೊಂಡಿದ್ದು, ಈ ಪೋಲ್ಸ್ ಹಾಕಿದಿರಲ್ಲ ಅದ್ರ ನಡಕ್ಕೆ ಗಿಡಗಳನ್ನು ಹಚ್ಚಲಿಕ್ಕೆ ಅವಕಾಶ ಇದೆ, ಹಂಗಾಗಿ ಅದಕ್ಕೆ ಬೇಲಿ ಹಾಕಿ ಪೂರ ಗಿಡಗಳನ್ನು ಹಚ್ಚಬೇಕು ಅಂತ ಕೇಳ್ಕೊಳ್ತಾ ಇದ್ರು ಸರ್. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಈಗ ಡಿವೈಡರನ್ನು ನಗರೋತ್ಥಾನ 4 ಹಂತದ ಯೋಜನೆಯಲ್ಲಿ ಡಿವೈಡರನ್ನ ಹೈಟ್ ಮಾಡಿ, ಈಗ ಏನಾಗಿದೆ, ಡಿವೈಡರ್ ರಸ್ತೆ ಮಾಡಿ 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 ಡಿವೈಡರ್ನ ಸೈಜ್ ಪೂರಾ ಕಡಿಮೆ ಆಗಿಬಿಟ್ಟಿದೆ, ಅದರ ಹೈಟ್ ಪೂರಾ ಕಡಿಮೆ ಆಗಿದೆ, ಹಾರ್ಡ್ಲಿ 6 ಇಂಚಸ್ಸು ಇಲ್ಲ ಈಗ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ವೆಹಿಕಲ್ ಹೋಗೋ ಪರಿಸ್ಥಿತಿಯಲ್ಲಿ ಈಗ ಡಿವೈಡರ್ ಇದೆ. ಈಗ ಡಿವೈಡರ್ ಹೊಸ ಮರು ನಿರ್ಮಾಣ ಮಾಡಲಿಕ್ಕೆ ಸುಮಾರು ಒಂದು ಅಡಿ, ಅಂದರೆ ಈಗ ಅರ್ಧ ಅಡಿ ಇದೆ, ಇನ್ನೊಂದು ಅಡಿ ಅದನ್ನು ಹೈಟ್ ಹೆಚ್ಚಿಸಲಿಕ್ಕೆ ನಗರೋತ್ಥಾನ 4ನಲ್ಲಿ ಆಲ್ರೆಡಿ ಇಟ್ಕೊಂಡಿದ್ದಿದೆ, ಹೋದ ವರ್ಷನೇ ಇಟ್ಕೊಂಡಿದ್ದಿದೆ. ಸೊ ನಗರೋತ್ಥಾನ 4 ವರ್ಕ್ ಟೆಂಡರ್ ಪ್ರೊಸೀಜರಲ್ಲಿದೆ. ಅದು ನಗರೋತ್ಥಾನ ಟೆಂಡರ್ ವರ್ಕ್ ಆರ್ಡರ್ ಇಶ್ಯೂ ಆಯಿತು ಅಂತ ಹೇಳಿದರೆ ಅದು ಡಿವೈಡರ್ ಹೈಟ್ ಮಾಡ್ತೀವಿ ಫಸ್ಟು. ಆ ಡಿವೈಡರ್ ಹೈಟ್ ಮಾಡೋದ್ರ ಜೊತೆಗೆ ಅದಕ್ಕೆ ಬಣ್ಣ ಮಾಡೋದು, ಪೇಂಟಿಂಗ್ ಮಾಡೋದು, ಆಮೇಲೆ ನೀವು ಹೇಳ್ದಂಗೆ ಮಧ್ಯದಲ್ಲಿ ಸ್ವಲ್ಪ ಲೈಟ್ ಗಾರ್ಡನಿಂಗ್ ಮಾಡಿ ಬ್ಯೂಟಿಫಿಕೇಷನ್ ಮಾಡೋ ಕಾರ್ಯ ನಮ್ಮದು ಚಾಲ್ತಿಯಲ್ಲಿದೆ.
ಆಮೇಲೆ ಸರ್, ಅದೇ ರಸ್ತೆಯಲ್ಲಿ ಧೂಳಿನ ಸಮಸ್ಯೆ ಬಹಳ ಇದೆ ಸರ್. ಅದ್ರ ಬಗ್ಗೆ ತಾವು ಏನಾದ್ರೂ ಕ್ರಮ ಕೈಗೊಂಡಿದ್ದೀರೋ ಹೇಗೆ ಸರ್?
ಈಗ ಧೂಳಿನ ಸಮಸ್ಯೆ ಯಾವಾಗ ಬಂತು ಅಂತ ಹೇಳಿದರೆ, ರಸ್ತೆ ಹಾಳಾಗಿದ್ದ ಸಂದರ್ಭದಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಮಣ್ಣು ಸ್ವಲ್ಪ ಜಾಸ್ತಿ ಡಸ್ಟ್, ಧೂಳು ಮಧ್ಯದಲ್ಲಿ ಸಾಕಷ್ಟು ನಮ್ಮ ಜನರಿಗೆ ಕಾಟ ಕೊಡ್ತು. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ಹೇಳಿದರೆ, ಎಲ್ಲೆಲ್ಲಿ ಧೂಳಾಗಿತ್ತು ಅಲ್ಲಿ ಸ್ವಲ್ಪ ನಾವು ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದೇವೆ. ಮಿನಿಮಮ್ ಪ್ಯಾಚ್ ವರ್ಕ್, ಅದನ್ನು ರಸ್ತೆಯನ್ನು ಬ್ರಷ್ ಮಾಡಿ ಪ್ಯಾಚ್ ವರ್ಕ್ ಮಾಡಿದ್ದೀವಿ. ಆಮೇಲೆ ಪ್ರತಿದಿನ ಯಾವಾಗ ಮಳೆ ಆಗುವುದಿಲ್ಲ, ಬೆಳಿಗ್ಗೆ ಸಂಜೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ನೀರು ಹೊಡೆದು ಸ್ವಲ್ಪ ಧೂಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಇಲ್ಲಿವರೆಗೂ ಕ್ರಮ ವಹಿಸಿದ್ದೇವೆ. ಸೊ ಈಗ ಅದು ಜಯನ್ ರೋಡನ್ನು ಕೂಡ ಮರು ನಿರ್ಮಾಣ ಮಾಡಲಿಕ್ಕೆ ನಾವು ಸನ್ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಸೊ ಆ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಹೋಗಿ ಅವರು ಅನುಮೋದನೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮುಂಬರುವ ದಿನಗಳಲ್ಲಿ ದಾಂಡೇಲಿಯ ಜಯನ್ ರೋಡ್ ಕೂಡ ಹೊಸ ಮರು ನಿರ್ಮಾಣ ಆಗ್ತದೆ, ಅಸ್ಫಾಲ್ಟಿಂಗ್ ರೋಡು ಅಂತಕ್ಕಂಥದ್ದು ಒಂದು ರೀತಿ ನಾನು ಹೇಳ ಬಯಸ್ತೇನೆ.
ಆಮೇಲೆ ಈ ಪ್ಯಾಚ್ ವರ್ಕ್ ಮಾಡಿದ್ದೀರಲ್ಲ ಸರ್, ನೀವು ಯಾವ ಯಾವ ಏರಿಯಾದಲ್ಲಿ ಮಾಡಿದ್ದೀರಿ ಸರ್?
ಎಲ್ಲಿ ಈಗ ಜಾಸ್ತಿ ವೆಹಿಕ್ಯುಲರ್ ಮೂವ್ಮೆಂಟ್ ಇದೆ ಅಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿತ್ತು. ಸಾಫ್ಟ್ ಸಾಯಿಲ್ ಇರೋದ್ರಿಂದ ದಾಂಡೇಲಿಯಲ್ಲಿ ಸ್ವಲ್ಪ ತಗ್ಗು ಗುಂಡಿಗಳ ಸಂಖ್ಯೆ ಪ್ರಮಾಣ ಜಾಸ್ತಿ ಇತ್ತು. ಎಲ್ಲೆಲ್ಲಿ ಸಿವಿಯರ್ ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸಸ್ ಇದೆ, ಸಿವಿಯರ್ ಗುಂಡಿ, ದೊಡ್ಡ ಪ್ರಮಾಣದ ಗುಂಡಿಗಳು ಬಿದ್ದಿತ್ತು. ಅಲ್ಲಿ ನಾವು ಅದನ್ನು ತಾತ್ಕಾಲಿಕವಾಗಿ ಆಕ್ಸಿಡೆಂಟ್ ಆಗದೇ ಇರಲಿ ಅಥವಾ ಸ್ಕಿಡ್ ಆಗದೇ ಇರಲಿ ಬೈಕ್ಸು ವೆಹಿಕಲ್ಸ್ ಅಂತ ಹೇಳ್ಬಿಟ್ಟು ನಾವು ಮಿನಿಮಮ್ ಟೆಂಪರರಿ ಸೊಲ್ಯೂಷನ್ ಅನ್ನು ಕೊಟ್ಟಿದ್ದೀವಿ. ಊರಿನ ಎಲ್ಲ ಆಲ್ಮೋಸ್ಟ್ ಬಹುತೇಕ ವಾರ್ಡ್ಗಳಲ್ಲಿ ಎಲ್ಲ, ಅಂದರೆ 100% ಅಲ್ಲ, ಸ್ವಲ್ಪ ಎಲ್ಲಿ ಮೆಜಾರಿಟಿ ಡ್ಯಾಮೇಜಸ್ ಆಗಿತ್ತು ಅಲ್ಲಿ ನಾವು ಅದನ್ನು ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಿದ್ದೀವಿ. ಅದೇನಿದ್ರು ತಾತ್ಕಾಲಿಕ ಮಾತ್ರ ನಾವು ಮಾಡಿದ್ದು, ಪರ್ಮನೆಂಟ್ ಸೊಲ್ಯೂಷನ್ ಮಾಡಲಿಲ್ಲ. ಇನ್ನು ಹೊಸ ರೋಡ್ ಮಾಡಲೇಬೇಕು, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆಗಿಲ್ಲ.
ಈಗ ದಾಂಡೇಲಿಯನ್ನ ಸುಂದರವಾದ ನಗರವನ್ನು ಮಾಡ್ಲಿಕ್ಕೆ ಅಂತೇಳಿ ನೀವು ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲರ ಕಡೆ MLA ಹತ್ರ ಬೇಡ್ಕೊಂಡು ಎಲ್ಲ ಮಾಡಿದ್ದೀರಿ ಸರ್. ಆದ್ರೆ ಈ ಕಸ ಏನಿದೆ ಸರ್, ಎಲ್ಲಂದ್ರಲ್ಲಿ ಕಾಣಿಸ್ತಾ ಇದೆ. ಕಸ ವಿಲೇವಾರಿ ಗಾಡಿ ಏನು ಬರತ್ತೆ, ಆದ್ರೆ ಜನರು ಕಸದ ಗಾಡಿ ಕಸನ ಹಾಕೋದಿಲ್ಲ ಸರ್. ರಸ್ತೆಯಲ್ಲಿ ನಾವು ನೋಡ್ಬೋದು, ಮನೆ ಹತ್ರ ನೋಡ್ಬೋದು. ಅದ್ರ ಬಗ್ಗೆ ನೀವು ಏನಾದ್ರೂ ಕ್ರಮ ಕೈಗೊಂಡಿದ್ದೀರಾ ಸರ್?
ಈಗ ನಾನು ಬಂದಾಗ, ಹೊಸದಾಗಿ ಬಂದಾಗ ಆ ಟೈಮಲ್ಲಿ ನಮ್ಮದು ಕಸದ ಪ್ರಮಾಣ ರಸ್ತೆಯಲ್ಲಿ, ಅಂದರೆ ನಮ್ಮ ಗಾಡಿಯಲ್ಲಿ ಬಂದು ನಮ್ಮ SWM ಸೈಟಿಗೆ ಹೋಗೋದಕ್ಕಿಂತ ಜಾಸ್ತಿ ರಸ್ತೆಯಲ್ಲಿ ಬೀಳುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ ಕಾರಣ ಏನಾಗಿತ್ತು ಅಂತ ಹೇಳಿದರೆ, ನಮ್ಮಲ್ಲಿ ನಂಬರ್ ಆಫ್ ವೆಹಿಕಲ್ಸ್ ಏನಿದೆ, ಅಂದರೆ ಈಗ ಮನೆ ಮನೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥ ಏನು ವಾಹನಗಳಿದೆ, ಆ ವಾಹನಗಳ ಸಂಖ್ಯೆ ಕೇವಲ 6 ಇತ್ತು. ಆಮೇಲೆ ಅದೇ ರೀತಿ ಮ್ಯಾನ್ ಪವರ್ ಕೂಡ ತುಂಬ ಕಡಿಮೆ ಇತ್ತು. ಸೊ ಅದು ನಾವು ಇದ್ದಿದ್ದು ಮ್ಯಾನ್ ಪವರ್ನಲ್ಲಿ ವೆಹಿಕಲ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ದೀವಿ. ಕಳೆದ ಒಂದು 2-3 ತಿಂಗಳಲ್ಲಿ ನಾವು 10 ವೆಹಿಕಲ್ ಮಾಡಿದ್ದೀವಿ. ಅಂದರೆ ಸುಮಾರು ಒಂದು 12,000 ಕುಟುಂಬಗಳಿದೆ ನಮ್ಮ ದಾಂಡೇಲಿ ನಗರದಲ್ಲಿ.
ಸುಮಾರು ಒಂದು ಕುಟುಂಬ, ಒಂದು ವೆಹಿಕಲ್ 1,000 ಕುಟುಂಬಗಳ ಮನೆ ಮನೆ ಕಸ ಸಂಗ್ರಹಣೆಯನ್ನು ಮಾಡಬಹುದು. 1,000 ಕುಟುಂಬಗಳ ಮನೆಯನ್ನು ಮ್ಯಾಕ್ಸಿಮಮ್ ಮಾಡ್ಬೋದು, 800ರಿಂದ 1000 ಅಂತ ಇದೆ. 12,000 ಕುಟುಂಬಗಳಿಗೆ ಕೇವಲ 6 ವೆಹಿಕಲ್ ಇತ್ತು. ನಾನು ಅದನ್ನು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸ್ವಲ್ಪ ಹೆಚ್ಚು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡಿ ಈಗ 10 ವೆಹಿಕಲ್ಗಳನ್ನು ನಾವು ಬಿಟ್ಟಿದ್ದೇವೆ. ಇವತ್ತಿನ ಸ್ಥಿತಿ ಏನಿದೆ ಅಂತ ಹೇಳಿದರೆ, ನಾವು ಒಂದು ಸರ್ವೆ ಮಾಡಿದ ಪ್ರಕಾರ, ಅಂದರೆ ನಾನು ಒಂದು ಪರಿಶೀಲನೆ ಮಾಡಿದ ಪ್ರಕಾರ, ವೆಹಿಕಲ್ ಅನ್ನೋದೇನಿದೆ, ನಮ್ಮ ಡ್ರೈವರ್ಸು ಮತ್ತು ನಮ್ಮ ಪೌರ ಕಾರ್ಮಿಕರು ಅಚ್ಚುಕಟ್ಟಾಗಿ ಬಹುತೇಕ ಎಲ್ಲ ವಾರ್ಡ್ಗಳನ್ನು, ಎಲ್ಲ ಮನೆಗಳಿಗೆ, ಎಲ್ಲ ಅಂಗಡಿಗಳಿಗೆ ಹೋಗಿ ಕಸವನ್ನು ತೆಗೆದುಕೊಂಡು ಬರ್ತಕ್ಕಂಥ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಆದರೆ 99%, 97, 98% ಜನ ಕಸ ನಮ್ಮ ಮುನ್ಸಿಪಲ್ ವೆಹಿಕಲ್ಗೆ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಎರಡು ನೂರಲ್ಲಿ ಒಂದು ಎರಡು ಜನ ಕಸವನ್ನು ಇನ್ನೂ ಕೂಡ ಅಲ್ಲಿ ಅಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಲಾಸ್ಟ್ ಒಂದು 3-4 ಮಂತ್ಸ್, 3-4 ತಿಂಗಳ ಹಿಂದೆ ಏನು ಪರಿಸ್ಥಿತಿ ಇತ್ತು ಅದರಲ್ಲಿ ಸಾಕಷ್ಟು ಕಡಿಮೆ ಆಗಿದೆ. ಕಸದ ಪ್ರಮಾಣ ರಸ್ತೆಯಲ್ಲಿ ಬರ್ತಕ್ಕಂಥದ್ದು ಕಡಿಮೆ ಆಗಿದೆ. ಆಮೇಲೆ ನಮ್ಮ SWM ಸೈಟಿಗೆ ಬರ್ತಕ್ಕಂಥ ಕಸದ ಪ್ರಮಾಣ 1.5 ಪಟ್ಟು ಜಾಸ್ತಿ ಆಗಿದೆ. ಅಂದರೆ ಒಂದು 15 ಟನ್ ಬರ್ತಿತ್ತು ಅಂದರೆ ಇವಾಗ ನಮಗೆ 20 ಟನ್ ಕಸ ಅಲ್ಲಿ ಬರ್ತಾ ಇದೆ ಅಪ್ರಾಕ್ಸಿಮೇಟ್ಲಿ. ಸೊ ಕಸ ನಮ್ಮ ದಾಂಡೇಲಿಂದ ಶಿಫ್ಟ್ ಆಗೋದು ಪ್ರಮಾಣ ಹೆಚ್ಚಾಗಿದೆ. ಇನ್ನೂ ಸ್ವಲ್ಪ ದಿವಸ ಟೈಮ್, ಸ್ವಲ್ಪ ದಿನಗಳ ನಂತರ ಜನ ಅವರಿಗೆ ಅವೇರ್ನೆಸ್ ಬಂದು ಅವರು ತಮ್ಮ ಏರಿಯಾವನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು ಅಂತ ಅವೇರ್ನೆಸ್ಸನ್ನು ಮೂಡಿದರೆ, ಅವ್ರು ನಮ್ಗೆ ಗಾಡಿ ಕೊಟ್ಟರೆ ನಮ್ಮದು 100% ಕಸ ಬೀಳೋದು ಕಡಿಮೆ ಆಗ್ತದೆ. ಏನಿದ್ರು ನ್ಯಾಚುರಲ್ ಕಸ ಏನಿದೆ, ಗಿಡ ತಪ್ಪಲ, ಅದಾದ ನಂತರ ನಮ್ಮದು ಹುಲ್ಲು, ಅದೆಲ್ಲ ನಾವು ರೆಗ್ಯುಲರ್ ಆ್ಯಸ್ ಯೂಶುವಲ್ ಸ್ಯಾನಿಟೇಷನ್ ಕೆಲಸವನ್ನು ನಾವು ಮಾಡುವಾಗ ಅದನ್ನು ಕ್ಲೀನ್ ಮಾಡ್ತೇವೆ. ಬಟ್ ನಾನು ತಮ್ಮ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ನಗರಸಭೆಯಿಂದ ಏನು ವಿನಂತಿ ಮಾಡ್ಕೋತೀನಿ ಅಂತ ಹೇಳಿದರೆ, 98 ಜನ ನಮಗೆ ಕಸ ಕೊಡ್ತಾ ಇದ್ದಾರೆ. 100ರಲ್ಲಿ 2 ಜನ ಮಾತ್ರ ಕಸವನ್ನು ರಸ್ತೆಗೆ ಎಸಿತಾ ಇದ್ದಾರೆ, ಚರಂಡಿಗೆ ಎಸಿತಾ ಇದ್ದಾರೆ. ಬಟ್ ಸೌಂದರ್ಯವನ್ನು ಹಾಳು ಮಾಡಲಿಕ್ಕೆ 98 ಜನ ಬೇಕಾಗಿಲ್ಲ, ಒಬ್ಬರು ಸಾಕಾಗುತ್ತೆ. ಸೊ ಅವ್ರಿಬ್ಬರು ಮಂದಿ ಕಡೆ, ಇಬ್ಬರು ಮಂದಿಯ ಸಲುವಾಗಿ ಇಡೀ ದಾಂಡೇಲಿ ಸ್ವಲ್ಪ ಅಸಹ್ಯವಾಗಿ ಹೊಲಸಾಗಿ ಕಾಣಿಸ್ತಾ ಇದೆ. ಸೊ ಅವರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲಬೇಡಿ, ನಮ್ಮ ಮುನ್ಸಿಪಲ್ ವೆಹಿಕಲ್ಗಳಿಗೆ ಕೊಡಿ ಅಂತಕ್ಕಂಥ ವಿನಂತಿಯನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ಅದೇ ರೀತಿ ನಿಮ್ಮ ಮಾಧ್ಯಮದವರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು ಏನು ಕಾರ್ಯಕ್ರಮ ನಿಮ್ಮ ಕಡೆಯಿಂದ ಸಾಧ್ಯವಾದರೆ ಸ್ವಲ್ಪ ನೀವು ಕಾರ್ಯಕ್ರಮವನ್ನು ಅಥವಾ ಒಂದು ಅವೇರ್ನೆಸ್ ಹಿತವಚನಗಳನ್ನು ನಿಮ್ಮ ಮಾಧ್ಯಮದ ಮೂಲಕ ಹೇಳಿ ಅಂತಕ್ಕಂಥ ವಿನಂತಿಯನ್ನು ತಮ್ಮಲ್ಲಿ ಕೂಡ ಮಾಡ್ಕೊಳ್ತಾ, ಮುಂದಿನ ಕೆಲವು ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ 100% ಕಸವನ್ನು ನಾವು ಲಿಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್.
ಫೈನ್ಗೂ ಕೂಡ ನೋಡಿ, ನಾವು ಫೈನ್ಗೆ ಕೂಡ ನಾವು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ. ನಮಗೆ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲುವವರಿಗೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗನ್ನು ಹ್ಯಾಂಡಲ್ ಮಾಡೋರಿಗೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು, ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟ ಮಾಡುವವರಿಗೆ, ಸ್ಟೋರ್ ಮಾಡುವವರಿಗೆ, ಅದಾದ ನಂತರ open air urination, open defecation, ಅಂದರೆ ಮೂತ್ರ ಶೌಚ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಮಾಡ್ತಕ್ಕಂಥವ್ರಿಗೆ, ಒಟ್ಟಾರೆ ನ್ಯೂಸೆನ್ಸ್ ಅಂದರೆ ಗಲೀಜು ಮಾಡ್ತಕ್ಕಂಥದ್ದೇನು ಒಂದು ಪದ್ಧತಿ ಇದೆ, ಅದಕ್ಕೆ ನಾವು ದಂಡ ಹಾಕ್ತಕ್ಕಂಥ ಎಲ್ಲ ಬೈಲಾಸ್ಗಳನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಆಲ್ರೆಡಿ. ಆದರೆ ಮೊದಲನೇ ಹಂತದಲ್ಲಿ ನಾವು ದಂಡನಾತ್ಮಕ ಕ್ರಮಗಳಿಗೆ ಹೋಗ್ತಾ ಇಲ್ಲ. ನಾವು ಮೊದಲನೇದಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಸ್ವಲ್ಪ, ಯಾಕಂತಂದರೆ ದಂಡ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತದೆ. ಅಂದರೆ ಮೆಜಾರಿಟಿ 99% ದಂಡದ ಅವಶ್ಯಕತೆ ಇಲ್ಲ. ಸಾರ್ವಜನಿಕರು ಕೂಡ ಇದನ್ನು ಅರ್ಥೈಸಿಕೊಂಡು ನಿಮ್ಮ ನಗರವನ್ನು ಸ್ವಚ್ಛ ಇಡಲಿಕ್ಕೆ ನೀವು ಕೂಡ ಕೈ ಜೋಡಿಸಬೇಕು. ಸ್ವಚ್ಛತೆ ಅಂತಕ್ಕಂಥದ್ದು ಒಬ್ಬರು ಇಬ್ಬರು ಮಾಡೋದ್ರಿಂದ ಆಗೋದಿಲ್ಲ. ಸ್ವಲ್ಪ ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಿದಲ್ಲಿ ಮಾತ್ರ ನಗರ ಸ್ವಚ್ಛ ಇಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ನಿಮ್ಮ ಮನೆ ಮತ್ತು ಅಂಗಡಿಗಳ ಕಸವನ್ನು ನಮ್ಮ ನಗರಸಭೆ ಗಾಡಿಗಳಿಗೆ ಕೊಡಿ ಅಂತ ವಿನಂತಿ ಮಾಡ್ಕೊಳ್ತೇನೆ ಎಲ್ಲ ಸಾರ್ವಜನಿಕರಲ್ಲಿ. ಅದ್ರ ಜೊತೆಗೆ ನಿಮ್ಮ ಪರಿಸರವನ್ನು, ನಿಮ್ಮ ಮನೆ ಮತ್ತು ಅಂಗಡಿಯ ಕಂಪೌಂಡ್ನ ಒಳಗಡೆ ಇರ್ತಕ್ಕಂಥ ಕಸವನ್ನು, ಬುಷನ್ನು, ಆಮೇಲೆ ಹುಲ್ಲುಗಾವಲನ್ನು ಸ್ವಲ್ಪ ಸ್ವಚ್ಛ ಮಾಡಿಸಿ ನಗರವನ್ನು ಸೌಂದರ್ಯೀಕರಣ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತೇನೆ.
ಸರ್, ತಾವು ಬಂದು ಕೆಲವೇ ಕೆಲವು ದಿನಗಳಾಗಿದೆ. ಆದ್ರೂ ನೀವು ನಮ್ಮ ದಾಂಡೇಲಿಗೆ ಮಾಡಿರುವಂತ ಕೆಲಸ ಅಮೋಘ. ಆದ್ದರಿಂದ ನಾನು ನಮ್ಮ ಚಾನೆಲ್ ಪರವಾಗಿ, ನನ್ನ ಪರವಾಗಿ ಹಾಗೂ ನಮ್ಮ ದಾಂಡೇಲಿ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ, thank you.